ಎಲ್ರಿಗೂ ನಮಸ್ಕಾರ. ಇದು ಮಹಾಲಿಂಗಪುರ ಪೊಲೀಸ್ ಠಾಣೆ ಒಂದು ಪ್ರಕಟಣೆ ಆಗಿದ್ದು, ಆ, ದಿನಾಂಕ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕರಂದು ಮುಧೋಳ ತಾಲೂಕಿನಲ್ಲಿ Ranna Vaibhava ಕಾರ್ಯಕ್ರಮ ಇತ್ತು. ಆ, ಇಪ್ಪತ್ತೆರಡರಂದು ರನ್ನ ಬೆಳಗಲಿಯಲ್ಲಿ ಆ, ಮೊದಲನೇ ದಿನದ ಕಾರ್ಯಕ್ರಮ ಜರುಗಲಿದ್ದು, ಅದಕ್ಕಾಗಿ ಆ, ಮಹಾಲಿಂಗಪುರ ಮುಖಾಂತರ ಬೆಳಗಲಿ ಮುಖಾಂತರ ಮುಧೋಳಕ್ಕೆ ಹೋಗೋ ಭಾರಿ ಗಾತ್ರದ ವಾಹನಗಳನ್ನು ನಾವು ನಮ್ಮ ಮಹಾಲಿಂಗಪುರದಿಂದ ಮಹಾಲಿಂಗಪುರದಲ್ಲಿ ಇರ್ತಕ್ಕಂಥ ಬಸವೇಶ್ವರ ಸರ್ಕಲಿಂದ ಅಕ್ಕಿಮಡಿ ಅಕ್ಕಿಮಡಿ, ನಾಗರಾಳ್, ಮಳಲಿ ಹಾಗೂ ಈ ಊರ್ ಈ ಗ್ರಾಮದ ಮುಖಾಂತರ ಮುಧೋಳನ್ನು ತಲುಪಬೇಕಾಗಿದೆ. ಅದಕ್ಕೋಸ್ಕರ ಸಾರ್ವಜನಿಕರು ತಮ್ಮಲ್ಲಿ ತಿಳ್ಕೊಂತ ಇದೀವಿ. ತಾವು ಸಾರ್ವಜನಿಕರು ಇಪ್ಪತ್ತೆರಡರಿಂದ ಮಾರ್ನಿಂಗ್ ಎಂಟು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಆ, ಸಾರ್ವಜನಿಕರು ಸಹಕರಿಸಿ ನಮಗೆ ಈ ರನ್ನ ಬೆಳಗಲಿ ಉತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಎಲ್ಲರಿಗೂ ಧನ್ಯವಾದಗಳು.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.